ದಚ್ಚು ಈ ಬಾರಿ ಬರ್ತಡೆಯನ್ನ ಆಚರಣೆ ಮಾಡ್ಕೊಳ್ತಾರಾ ಇಲ್ವಾ? ಇಲ್ಲದೆ ಉತ್ತರ. ಅದಕ್ಕೆ ಇವತ್ತು ನಾನು ನಿಮಗೆ ಉತ್ತರವನ್ನ ಖಂಡಿತವಾಗಿಯೂ ತಿಳಿಸ್ಕೊಡ್ತೇನೆ. ಇದಕ್ಕಿಂತ ಮೊದಲು ಡೆವಿಲ್ ಸಿನಿಮಾದ ಅಪ್ಡೇಟ್ ಈ ಬಾರಿ ಬಂದೇ ಬರುತ್ತೆ. ಯಾಕಂದ್ರೆ darshan ಅವರು ಜೈಲಿಂದ ಹೊರಗಡೆ ಬಂದ್ಮೇಲೆ ಅವರು ಡಬ್ಬಿಂಗ್ ಅನ್ನ ಕೂಡ ಮುಗಿಸಿದ್ದಾರೆ. ಹೀಗಾಗಿ ಡೆವಿಲ್ ಸಿನಿಮಾದ ಇನ್ನೊಂದು ಅಪ್ಡೇಟ್ ಬಂದೇ ಬರುತ್ತೆ, ಅದರಲ್ಲಿ ಡೌಟ್ ಬೇಡ. ಇನ್ನೊಂದು D59 cinema ಮತ್ತೆ D58 ಸಿನಿಮಾದ, ಅಂದ್ರೆ ಒಂದು ಪ್ರೇಮ್ ಅವರದು, ಇನ್ನೊಂದು ತರುಣ್ ಸುಧೀರ್ ಅವ್ರದ್ದು. ಇಲ್ಲಿ ಇಬ್ಬರು ಕೂಡ ತಮ್ಮ ಸಿನಿಮಾದ ಬಗ್ಗೆ ಏನಾದರೂ ಅಪ್ಡೇಟ್ಗಳನ್ನ ಕೊಟ್ಟೇ ಕೊಡಬಹುದು. ಒಂದು ವೇಳೆ ಪ್ರೇಮ್ ಅವರು ಅಪ್ಡೇಟ್ ಕೊಟ್ಟಿಲ್ಲ ಅಂದ್ರೂ ಕೂಡ ಇಲ್ಲಿ ತರುಣ್ ಸುಧೀರ್ ಅವರು ಖಂಡಿತವಾಗಿಯೂ ತಮ್ಮ ಸಿನಿಮಾದ ಮೇಲೆ ಏನಾದ್ರೂ ಒಂದು ಅಪ್ಡೇಟ್ ಅನ್ನ ಕೊಟ್ಟೇ ಕೊಡ್ತಾರೆ. ಇನ್ನು darshan ಅವರು ಬರ್ತ್ಡೇ ಆಚರಣೆ ಮಾಡ್ಕೊಳ್ತಾರಾ ಇಲ್ವಾ ಅಂತ ನೋಡೋದಾದ್ರೆ ಈ ಬಾರಿ darshan ಅವರು ಬರ್ತ್ಡೇ ಆಚರಣೆ ಮಾಡ್ಕೊಳ್ಳಲ್ಲ. ಯಾಕೆ ಅಂದ್ರೆ ನೀವು ನೋಡಿರಬಹುದು, ಶಿವರಾಜ್ ಕುಮಾರ್ ಅವರು ಕೂಡ ತಮ್ಮ ಬರ್ತ್ಡೇನ ಆಚರಣೆ ಮಾಡ್ಕೊಂಡಿರ್ಲಿಲ್ಲ. ಕಾರಣ ಇಷ್ಟೇ, darshan ಅವರು ತಮ್ಮ ಮನೆಯ ಮಗ ಇದ್ದಂಗೆ, ಒಳ್ಳೆ ಸ್ನೇಹಿತ ಇದ್ದಂಗೆ, ಅವನು ಕಷ್ಟದಲ್ಲಿದ್ದಾನೆ, ಹಂಗಾಗಿ ಈ ಬಾರಿ ಶಿವಣ್ಣ ಬರ್ತ್ಡೇನ ಆಚರಣೆ ಮಾಡ್ಕೊಂಡಿರ್ಲಿಲ್ಲ. ಅದಕ್ಕೆ ಇವಾಗ ಅದರ ಸಾಲ ತೀರಿಸ್ಬೇಕಲ್ವಾ? ಶಿವಣ್ಣ ಅವರು ಕ್ಯಾನ್ಸರ್ನಿಂದಾಗಿ ಅಮೆರಿಕಕ್ಕೆ ಹೋಗಿ ಬಂದಿದ್ದಾರೆ. ಅವರು ಕಷ್ಟದಲ್ಲಿ ಇರುವಾಗ ನಾನು ಕೂಡ ಬರ್ತಡೆಯನ್ನ ಆಚರಣೆ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ಈ ಬಾರಿ darshan ಅವರು ಕೂಡ ಬರ್ತ್ಡೇ ಆಚರಣೆ ಮಾಡ್ಕೊಳ್ಳಲ್ಲ. ಅದರಲ್ಲಿ ಎರಡು ಮಾತು ಬೇಡವೇ ಬೇಡ. ಅಂದಹಾಗೆ ಈ ಬಾರಿ 3 ಸಿನಿಮಾಗಳು ಶೂಟಿಂಗ್ ಮುಗಿಸಿ ಈ ವರ್ಷ ಅಂದ್ರೆ 2025ರಲ್ಲಿ ಅಥವಾ 2026ರಲ್ಲಿ ರಿಲೀಸ್ ಆಗಬೇಕು. ಆದ್ರೆ darshan ಅವರಿಗೆ ಸುಪ್ರೀಂ ಕೋರ್ಟ್ ಬೇಲನ್ನ ವಜಾ ಮಾಡಿ ಅವರು ಮತ್ತೆ ಜೈಲಿಗೆ ಹೋಗುವ ಹಾಗೆ ಏನಾದ್ರೂ ಮಾಡಿದ್ರೆ darshan ಅವರು ಈ ಬಾರಿ ಶೂಟಿಂಗ್ ಮಾಡಲ್ಲ. ಈ ಬಾರಿಯೂ ಕೂಡ ಸಿನಿಮಾಗಳು ರಿಲೀಸ್ ಆಗಲ್ಲ. ಆದ್ರೆ darshan ಅವರಿಗೆ ಬೇಲ್ ಕಂಟಿನ್ಯೂ ಆಗಿ ಅವರು ಸಿನಿಮಾಗಳನ್ನ ಮಾಡಬಹುದು ಅಂತ ಆದ್ರೆ 2025 ಮತ್ತು 2026ರಲ್ಲಿ ಈ 3 ಸಿನಿಮಾಗಳು ಅಂದ್ರೆ ಒಂದು ಡೆವಿಲ್ ಸಿನಿಮಾ, ಇನ್ನೊಂದು D58 ಮತ್ತು D59, ಈ 3 ಸಿನಿಮಾಗಳು 2025 ಅಥವಾ 2026ರಲ್ಲಿ ರಿಲೀಸ್ ಆಗುತ್ತವೆ.